ಧಾರವಾಡ ಜಿಲ್ಲೆ ಕಲಘಟಗಿ ತಾಲೂಕ ಪೈಕಿ ಸುತಗಟ್ಟಿ ಗ್ರಾಮದ ಸಮಸ್ತ ಗುರು ಹಿರಿಯರು ಹಾಗೂ ನಾಗರಿಕರು ಧಾರವಾಡ ಜಿಲ್ಲೆಯ ಕಲಘಟಗಿ ತಾಲೂಕ ಪೈಕಿ ಗಂಜಿಗಟ್ಟಿ ಗ್ರಾಮದ ವ್ಯಾಪ್ತಿಯಲ್ಲಿ ಬರುವ ಬಾಕ ಇನ್ನೂರ ಮೂವತ್ತ್ ಒಂದು ಕ್ಷೇತ್ರ ಮೂವತ್ತೊಂಬತ್ತು ಎಕರೆ ಇಪ್ಪತ್ತು ಗುಂಟೆ ಜಮೀನು ಸರಕಾರಿ ಮೌಪತ್ ಗಾಯರಣ ಅಂತ ಇರುತ್ತದೆ ಸದರಿ ಆಸ್ತಿಯಲ್ಲಿ ಕೆಲವರು ಅನಧಿಕೃತವಾಗಿ ಸಾಗುವಳಿ ಮಾಡುತ್ತಾ ಕಟ್ಟೆ ಪಡೆಯುವ ಹುನ್ನಾರದಲ್ಲಿ ಇರುತ್ತಾರೆ ಆ ಕಾರಣಕ್ಕಾಗಿ ಸದರಿ ಅನಧಿಕೃತ ಸಾಗುವಳಿದಾದರನ್ನು ಕಬ್ಬೇದಾರರನ್ನು ಮುಕ್ತಗೊಳಿಸಿ ನಮ್ಮ ಗ್ರಾಮದ ಎಲ್ಲ ಸಾರ್ವಜನಿಕರಿಗೂ ದನ ಕರು ಮೈಯಿಸಲು ಹಾಗೂ ಇನ್ನಿತರ ಕೆಲಸ ಕಾರ್ಯಗಳಿಗೆ ಅನುವು ಮಾಡಿಕೊಡಬೇಕೆಂದು ಜಿಲ್ಲಾಧಿಕಾರಿಗಳಿಗೆ ಮನವಿ ಸಲ್ಲಿಸಿದರು ಚನ್ನಪುರ ಪಾಟೀಲ್ ಸಾಹಿನ್ ಸುತ್ತಗಟ್ಟಿ ತಾಲೂಕ್ ಜಿಲ್ಲಾ ಧಾರವಾಡ ನಮ್ದು ನಾಲ್ವತ್ತು ಹಿಂದಿನ ಕಾಲದಿಂದ ನಮ್ಮ ಹಿರಿಯರ ಕಾಲದಿಂದನೂ ಭೂಮಿ ನಾಲ್ವತ್ತು ಎಕರೆ ಜಮೀನನ್ನು ನಾವು ದನಕರಗಳನ್ನು ಮೀಸುವಂತ ಬರ್ತಿದ್ವಿ ಆದರೆ ಇವತ್ತಿನ ಒಂದು ಐದಾರು ವರ್ಷದಿಂದ ಒಂದು ಎಂಟೊಂಬತ್ತು ಜನ ಅದನ್ನ ಭೂಮಿಯನ್ನು ಹೊಲ ಮಾಡಲಿಕ್ಕೆ ನಿಂತಿದ್ದಾರೆ ಆದ ಕಾರಣ ನಮ್ಮ ದನಕರಗಳನ್ನು ಯಾವ ಹೈನುಗಾರಿಕೆ ಆಗ್ಲಿ ಅದಕ್ಕೊಂದಕ್ಕೂ ಆಗಲಿ ಯಾವ ಜನನು ಒಳಗೆ ತೊಗೊಳಕ್ಕೆ ತಯಾರಿಲ್ಲ ಅವರು ನಾವು ಸ್ಟೇ ತೊಗೊಂಡೆವು ಆ ತೊಗೊಂಡೆವು ಈ ತೊಗೊಂಡೆ ಹರಿಕತೆ ಹೇಳಿ ಹೇಳ್ತಾರ ತಹಸೀಲ್ದಾರ್ ಸಾಹೇಬ್ರಿಗೂ ಮನವಿ ಮಾಡಿದ್ದೇವೆ ತಹಸೀಲ್ದಾರ್ ಸಾಹೇಬ್ರು ಇಲ್ಲಪ್ಪ ಅವರು ಸ್ಟೇ ಐತೆ ಆದೈತೆ ಇದೈತಿ ಅಂತ ಅವರು ಹೇಳ್ತಾರ ಮನ್ ಮೇಡಮ್ ಮೇಡಮರಿಗೆ ಡಿ ಸಿ ಮೇಡಮ್ಗೂ ನಾವು ಮನವಿ ಕೊಟ್ಟಿದ್ದೇವೆ ಅವ್ರಿಗೆ ಇವತ್ತು ಬಂದು ಮನವಿ ಏನ್ ಅನ್ನೋದು ಯಾವ್ದನ್ನ ನಮ್ಮ ಭೂಮಿ ನಮಗೆ ಉಳಿಸ್ಕೊಡ್ರಿ ಯಾವುದೇ ಕಾರಣಕ್ಕೂ ನಮ್ಮ ಭೂಮಿಯನ್ನು ಬಿಟ್ಟು ಕೊಡಬೇಡ್ರಿ ನಮ್ಮ ಭೂಮಿ ಬೇಕು ಬಡಬಗ್ಗರ್ ಇದ್ದಾರ ಹೈನುಗಾರಿಕೆ ಮಾಡಲಿಕ್ಕೆ ಎಲ್ಲದಕ್ಕೂ ಒಂದು ಸ್ಮಶಾನಕ್ಕಾಗಲಿ ನಮ್ಮ ಊರಿಗೆ ಅದ್ರಾಗ ಸ್ಮಶಾನ ಇಲ್ಲ ಆ ಹೊರ ಮಾಡದವ್ರಂತ ಕೇಳ್ಕೊಂಡು ನಾವು ಇಂಥಲ್ಲೇ ನೀವು ಮಣ್ಣು ಮಾಡಿ ಅಂದ್ರೆ ಅಂತಲ್ಲೇ ಮಣ್ಣು ಮಾಡುವಂತ ಪರಿಸ್ಥಿತಿ ಬಂದೈತಿ ದಯಮಾಡಿ ಸಿ ಸಾಹೇಬ್ರಿಗೆ ಮೇಡಮ್ ನಾವು ಎಲ್ಲಾ ತರದಿಂದಾನೂ ಹೇಳ್ಕೊಂಡಿದ್ದೇವೆ ಆಯ್ತು ಬಂದು ಎರಡು ದಿನದಲ್ಲಿ ನಾವು ಪರಿಶೀಲನೆ ಮಾಡಿ ನಿಮ್ಗೆ ಏನನ್ನೋದು ನಾವು ತಿಳಿಸ್ತೇವೆ ಅಂತ ಹೇಳಿದಾರ ಹಾ ಹಿಂದಿನ ಹಿರಿಯರ ಕಾಲದಿಂದ ಗೋಮಾಳ ಆಗೇ ಇದೆ ಅದು ಒಂದು ನಾಲ್ವತ್ತೆಕರೆ ಎಕರೆ ಮೂವತ್ತೊಂಬತ್ತು ಎಕರೆ ಇಪ್ಪತ್ತು ಗುಂಟೆ ಹಿಂದಿನ ಹಿರಿಯಾರ್ ಕಾಲದಿಂದನೂ ಗೋಮಾಳ ಅಂತಲೇ ಇದೆ ಯಾರಿಗೆ ಕೊಡ್ಲಾಕ್ ಬರೋಕ ಆಗುದಿಲ್ಲ ನಾವು ಒಂದ ತಜ್ಞರಿಂದ ಕೇಳಿದಿವಿ ವಕೀಲರಾಗ್ಲಿ ಯಾವುದೋ ಒಂದ್ ತಜ್ಞರಿಂದ ಕೇಳಿದ್ರು ಇದು ಯಾರಪ್ಪಗೂ ಯಾರಿಗೆ ಕೊಡಾಕ್ ಬರಂಗಲ್ಲಪ್ಪಾ ಇದು ಅಲ್ಲೇ ಇರುದ ಇದು ಇದು ಎಲ್ಲಾ ಸಾರ್ವಜನಿಕರು ಗ್ರಾಮಸ್ಥರಿಗೆ ಸಂಬಂಧ ಇದು ಯಾರಿಗೆ ಕೊಡಾಕ್ ಬರೋದಿಲ್ಲ ಅಂತ ಆ ಎಲ್ಲರೂ ಕಾನೂನು ತಜ್ಞರು ಹೇಳಿದ್ದಾರೆ ಊರಲ್ಲಿದ್ದಂತ ಒಂಬತ್ತು ಜನ ಬಸಪ್ಪ ವಾಲಿಕರು ಅಂತ ಒಂಬತ್ ಜನ ಇದಾರೆ ಅವರು ಊರಲ್ಲೇ ಇದನ್ನ ವಿರೋಧ ಮಾಡಿ ಅವರು ಕಾಳು ಬಿತ್ತೇವಿ ಅದು ಮಾಡ್ತೇವಂತೆ ಬಿತ್ತಿದ್ದಾರೆ ಇವಾಗ ಆಗಲೇ ಸಿ ಪಿ ಐ ಸಾಹೇಬರು ಅವ್ರ ಹಿಂದ ಬಿತ್ ಬೇಡ ಅಂತೆಲ್ಲ ಹೇಳಿದ್ರು ಈಗೂ ಬಿತ್ತಿದಾರ ಅವರು ಈಗ ಐತೆ ಅಂತಾರ ಹಿಂಗಾಗಿ ನಾವು ಏನ್ ಮಾಡಕ್ಕಾಗಲ್ಲ ಅದಕ್ಕೆ ಸುಮ್ಮನ ಡಿ ಸಿ ಸಾಹೇಬ್ರಿಗೆ ತಹಸೀಲ್ದಾರ್ ಸಾಹೇಬ್ರಿಗೆ ಮನವಿ ಮಾಡಿ ಕೊಟ್ಟಿದ್ದೀವಿ ಡಿ ಸಿ ಮೇಡಮ್ ಅವರು ನಾನು ಅಲ್ಲೇ ಬಂದು ಪರಿಶೀಲನೆ ಮಾಡ್ತೇನೆ ಇದು ಏನೈತಿ ಏನಿಲ್ಲ ನಾ ತಿಳ್ಕೊಂತೇನೆ ತಿಳ್ಕೊಂಡು ನಾವು ನಿಮ್ಗೆ ಯಾವ್ದನ್ನೋದು ಅಂತೇಳಿ ಹೇಳಿದಾರ ಅದಕ್ಕೆ ಅವ್ರು ತಿಳಿಸಿದ ನಂತರ ಏನನ್ನೋದು ನೋಡ್ಕೊಂಡು ನಾವು ಎಲ್ಲಾ ಹೆಣ್ಮಕ್ಳು ಆಗ್ಲಿ ಗಂಡ ಮಕ್ಕಳೇ ಊರದ ಗ್ರಾಮದ ಹೆಣ್ಮಕ್ಳು ಹೆಣ್ಮಕ್ಳು ಮಕ್ಕಳು ಎಲ್ಲಾರು ಕೂಡಿ ಒಂದ್ ಸುಮಾರು ಒಂದು ನಾಕೈದ್ ನೂರು ಜನ ಆದ್ರೂ ಬಂದು ನಾವು ಪ್ರತಿಭಟನೆ ತಹಸೀಲ್ದಾರ್ ಆಫೀಸ್ ಆಗ್ಲಿ ಡಿ ಸಿ ಸಾಹೇಬ್ರ ಆಫೀಸ್ಗಾಗ್ಲಿ ನಾವು ಪ್ರತಿಭಟನೆ ಮಾಡಾಕ ಆ ಭೂಮಿಯನ್ನು ನಮ್ಮ ಊರಿಗೆ ಉಳಿಸ್ಕೊಳಕ ನಾವ್ ಅದು ಎಲ್ಲದಕ್ಕೂ ನಮ್ಮೂರು ಗ್ರಾಮಸ್ಥರು ಹೆಣ್ಣು ಮಕ್ಕಳು ನಾವು ಸಿದ್ಧ ಇದ್ದೀವಿ ನಾನು ಸಂಗನಗೌಡ ಪಾಟೀಲ್ ಅಂತ ಹೇಳಿ ಭಾರತೀಯ ಕಿಸಾನ ಸಂಘದ ಗದಗ ಜಿಲ್ಲಾ ಅಧ್ಯಕ್ಷನಾಗಿ ಕಾರ್ಯವಾರ ಮಾಡ್ತಾ ಇದ್ದೀನಿ ಈ ಜಮೀನು ಕುರಿತು ಸುತ್ತಗಟ್ಟಿ ಜಮೀನು ಕುರಿತು ಈ ಏನು ಎಷ್ಟು ಎಕರೆ ಜಮೀನ್ ಅದ ಇದು ಗಹಿರಾಣ್ ಜಮೀನು ಅಂತದ ಅಂದ್ರೆ ಗೋಮಾಳ ಜಮೀನು ಅಂತದ ದಾಖಲೆ ಒಳಗೆ ಇದಕ್ಕೆ ಯಾವುದು ಅಸೆಸ್ಮೆಂಟ್ ಇಲ್ಲ ಕಾನೂನು ಪ್ರಕಾರ ಯಾರಿಗೂ ಮಂಜೂರು ಮಾಡಲಿಕ್ಕೆ ಬರದಂತ ಜಮೀನನ್ನು ಪಟ್ಟಭದಗಳು ಗ್ರಾಮದಲ್ಲಿ ಯಾರೋ ಒಂದು ನಾಲ್ಕೈದು ಜನ ಕುಡ್ಕೊಂಡು ಈ ಜಮೀನು ಕಬಳಿಸಬೇಕು ಅಂತ ತಿಳ್ಕೊಂಡು ಹೊಂಚಾಕಿ ಈಗ ಜಮೀನು ಕಬಳಿಸಲಿಕ್ಕೆ ಹೋಗಿದರೆ ಯಾವುದೋ ಒಂದು ಮರೆಮಾಚಿ ಮುಚ್ಚಿ ನ್ಯಾಯಾಲಯಕ್ಕೆ ಅರ್ಜಿ ಸಲ್ಲಿಸಿ ಆ ಅರ್ಜಿ ಏಕಪಕ್ಷೀಯವಾಗಿ ಯಾವುದೋ ಒಂದು ಆದೇಶ ತಗೊಂಡು ಬಂದ ಈ ಪೊಲೀಸ್ ಇಲಾಖೆ ಮುಖಾಂತರ ಆ ಜಮೀನಲ್ಲಿ ಹೋಗಕ್ಕೆ ಏನೋ ಒಂದು ಆ ಗ್ರಾಮದ ರೈತರು ದನ ದನಗಳ ಕರಗಳ ಮೇಸಲಿಕ್ಕೆ ಆಗಿರ್ಬೋದು ಅಥವಾ ಸ್ಮಶಾನಲ್ಲಿ ಸಂಸ್ಕಾರ ಮಾಡುವಂತ ಒಂದು ಸಂದರ್ಭದಲ್ಲಿ ಅದಕ್ಕೆ ವಿರೋಧ ಮಾಡಿ ಇವತ್ತು ಸಂಸ್ಕಾರಕ ಸಂಸ್ಕಾರ ಮಾಡ್ಲಿಕ್ಕೆ ಗ್ರಾಮದಲ್ಲಿ ಬಹಳ ಕಠಿಣವಾದಂತಹ ಪರಿಸ್ಥಿತಿ ನಿರ್ಮಾಣತಕ್ಕಂತ ಪಟ್ಟಬದ್ಧ ಹಿಸಾಚಕ್ರಿಗೆ ವಿರುದ್ಧ ಇವತ್ತ್ಯಾ ಅಧಿಕಾರಿಗಳು ಮಾತಾಡ್ತಾ ಇಲ್ಲ ಅವ್ರಿಗೇನು ಅನ್ನುವಂಥ ಸಪೋರ್ಟ್ ಕೊಡುವಂತ ಒಂದು ಸ್ಥಳೀಯ ಅಧಿಕಾರಿಗಳು ತಾಲೂಕು ಮಟ್ಟದಲ್ಲಿ ಮಾಡ್ತಾ ಇದ್ದಾರೆ ಅದರ ಬಗ್ಗೆ ನಾವು ಈಗಾಗಲೇ ಹತ್ತನೇ ತಾರೀಕು ಇದೇ ತಿಂಗಳ ಹತ್ತನೇ ತಾರೀಕು ಮಾನ್ಯ ಜಿಲ್ಲಾಧಿಕಾರಿಗಳಿಗೆ ಅವರ ಅನುಪಸ್ಥಿತಿಯಲ್ಲಿ ಅವರ ಪರವಾಗಿ ನಾವು ಅವರ ತಡೆಗಿನ ಅಧಿಕಾರಿಗಳಿಗೆ ನಾವು ಒಂದು ಮನವಿ ಸಲ್ಲಿಸಿದ್ವಿ ಸುಮಾರು ಒಂದು ನೂರು ಎಂಟೂರು ಜನ ರೈತರಲ್ಲಿಂದ ಬಂದು ಕೂಡ ಇವತ್ತಿನವರೆಗೂ ಅದನ್ನ ಸರ್ಕಾರಿ ಜಮೀನು ಉಳಿಸ್ಕೋಬೇಕಂತ ತಿಳ್ಕೊಂಡು ಅಧಿಕಾರಿಗಳಿಗೂ ಕೂಡ ಚಿಕ್ಕ ಇವ್ರಿಗೆ ಎಚ್ಚರಿ ಇಲ್ಲ ಅಂತಂದ್ರ ಇವರು ಸರ್ಕಾರಿ ಜಮೀನು ಉಳಿಸ್ತಾರೆ ಹೇಗೆ ಹೈಕೋರ್ಟ್ ಆದೇಶ ಇದೆ ಸರ್ಕಾರಿ ಜಮೀನನ್ನ ಯಾವುದೇ ಕಾರಣಕ್ಕೂ ಎಲ್ಲಿನೂ ಬಿಡಬಾರ್ದು ಮಾಡಬಾರದು ಮಾಡಬಾರ್ದು ಅದಕ್ಕೆ ಟ್ರಂಚ್ ಹೊಡಿಬೇಕು ಅದನ್ನ ರಕ್ಷಣೆ ಮಾಡಬೇಕು ಅಂತ ಆದೇಶ ಇದ್ದಾಗೂ ಕೂಡ ಈ ಅಧಿಕಾರಿಗಳು ಕಣ್ಮುಚ್ ಕುಳ್ತಿದ್ದಾರೆ ಅವರಿಗೆ ನಾವು ಧಿಕ್ಕಾರನ್ನ ತಮ್ಮ ಮುಖಾಂತರ ಹೇಳಲಿಕ್ಕೆ ಬಯಸ್ತೇನೆ ಇವತ್ತನ್ನು ಕೂಡ ಸುಮಾರು ಆ ಗ್ರಾಮದ ಜನರು ಎಲ್ಲಾ ಜನರು ಇವತ್ತು ರೈತರು ಬಂದ ಇವತ್ತು ಒಂದು ಕೂಡ ಒಂದು ಮನವಿಯನ್ನು ಕೊಟ್ಟು ಖುದ್ದಾಗಿ ಭೇಟಿಯಾಗಿ ಮನವ ಮನವಿ ಕೊಟ್ಟಿದ್ದೀವಿ ಅದಕ್ಕೆ ಜಿಲ್ಲಾಧಿಕಾರಿಗಳಿಗೆ ನಾವು ಈ ಮುಖಾಂತರ ಏನಿದೆ ಆಸ್ತಿ ಅನ್ನುವಂಥದ್ದು ನಾವು ತಿಳಿಸಿಕೊಟ್ಟಿದ್ದೀವಿ ಅವ್ರ ತಡಗಿನ ಅಧಿಕಾರಿಗಳಿಗೆ ತಿಳ್ಸಿಕೊಡ್ಬೇಕಾಗಿತ್ತು ಮಾನ್ಯ ತಹಸೀಲ್ದಾರ್ ಆದಂತ ಅವ್ರು ಹೇಳಬೇಕಾಗಿತ್ತು ಅವ್ರು ಯಾರೋ ಆ ಕೆಲಸ ಮಾಡದೇ ಇರೋದ್ರಿಂದ ಇವತ್ತು ನಾವು ಅದನ್ನ ಕಾನೂನನ್ನ ಏನಿದೆ ಅನ್ನೋದನ್ನ ಅವ್ರಿಗೆ ತಿಳಿಸ್ಕೊಟ್ಟಿದ್ದೇವೆ ಅದನ್ನ ನಾನು ಈಗ ತಮ್ಮ ಮನವಿಯನ್ನು ಸ್ವೀಕಾರ ಮಾಡಿದೀನಿ ತಕ್ಷಣ ನಾನು ಅಲ್ಲಿಗೆ ತೆರಳಿ ಸ್ಥಾನಿಕ ಚೌಕಾಶಿ ಮಾಡಿ ಪರಿಶೀಲನೆ ಮಾಡಿ ಅದಕ್ಕೆ ನ್ಯಾಯ ಒದಿಸಿಕೊಡ್ತೀನಿ ಅನ್ನೋಂತ ಮಾತು ಹೇಳಿದ್ದಾರೆ ತಮಗೆ ತಮಗೆ ನಮ್ಮ ಹೆಸರು ಕಲ್ಲಪ್ಪ ಚೆನ್ನಬಸಪ್ಪ ಬೆನ್ಕಣ್ಣವರು ಸಾಕಿನ ಸುತ್ತಗಟ್ಟಿ ಕಲಗಟ್ಟಿ ತಾಲೂಕು ಗಂಜಿಗಟ್ಟಿ ಮಜ್ರೆ ಸುತ್ತಗಟ್ಟಿ ಅಲ್ಲಿ ನಮ್ದು ಮೂವತ್ತೊಂಬತ್ತು ಇಪ್ಪತ್ತು ಗುಂಟೆ ಮೂವತ್ತೊಂಬತ್ತು ಎಕರೆ ಇಪ್ಪತ್ತು ಗುಂಟೆ ನಮ್ದು ನಮ್ಮ ಹಿರಿಯರ ಕಾಲಿನಿಂದ ಅಜ್ಜ ಮುತ್ತಾರದಿಂದ ಬಂದು ಇಟ್ಟಿದ್ದ ಅದು ಗೋಗುಳ ಮೀಸಾಕಂತ ಅದು ಅದು ನಮಗ ನಿಮಗ ಹಂಚ್ಕೋರಿ ತಿನ್ರಿ ಬಡ್ರಿ ಬಡ್ರಿ ಅಂತ ಇಟ್ಟಿದ್ದಲ್ಲ ಅದನ್ನ ದಯವಿಟ್ಟು ನಮ್ಮ ಊರು ಗುರು ಹಿರಿಯರು ಮತ್ತು ನಮ್ಮ ಸಂಘ ಸದಸ್ಯರು ಕರೆಸಿ ನಾವು ಫಂಕ್ಷನ್ ಮಾಡಿ ಈಗ ಮನೆಯನ್ನು ಕೊಟ್ಟಿವಿ ನಾವು ತಹಸೀಲ್ದಾರ್ ಕೊಟ್ಟಿವಿ ಮತ್ ನಮ್ಮ ಪಿ ಎಸ್ಆರ್ ಕೊಟ್ಟಿವಿ ಡಿ ಸಿಆರ್ ಕೊಟ್ಟಿವಿ ಅವರು ನಮ್ಮನ್ ಹೆದರ್ ಸಾಕತ್ತಿ ಒಳಗೆ ಪಂಚಾಯತಿ ಒಳಗೆ ಅದ್ರ ಮೊದಲಿಂದ ಅದು ಗಾರಾಣ ಅಂತ ಐತ್ರಿ ಅದು ಆ ಗಾರಾಣ ಅಂತ ಐತಿ ಈಗ ಅದನ್ನ ಅತಿಕ್ರಮಣ ಮಾಡಿ ಮತ್ತೊಬ್ಬರಿಗೆ ಮತ್ತೊಬ್ಬರಿಗೆ ಎತ್ತಿ ಹಾಕಿ ನಮ್ದು ಸಣ್ಣ ಹಳ್ಳಿ ಬಡತನ ಹಳ್ಳಿ ನಮ್ಮಲ್ಲಿ ನೌಕರಿಸ್ತ್ರ ಯಾರಿಲ್ಲ ಎರಡು ದನ ಕಟ್ಕೊಂಡು ಎರಡು ಹಾಲು ಹಿಂಡ್ಕೊಂಡು ಏನಾರ ಜೀವನ ಮಾಡ್ಬೇಕಂತ ದಯವಿಟ್ಟು ಹೆಣ್ಮಕ್ಳು ಗಂಡ್ಮಕ್ಳು ಎಲ್ಲಾರು ಕೈ ಮುದ್ ಕೇಳಕೊತ ನಾವು ಕೇಳ್ಕೊತೇವಿ ಈಗ ಪಂಚಾಯತಿ ಅಧ್ಯಕ್ಷರ ಪಂಚಾಯತ್ ಅಧ್ಯಕ್ಷರದ್ರಿ ಈಗ ಅವ್ರ ಏನಂತಾರ ಅವ್ರಿಗೆ ಏನು ನಮಗ ನಿಮಗ ಅವ್ರಿಗೆ ಏನು ಅನ್ಲಂಗ ಮಾತಾಡ್ತಾರ ಅವ್ರು ಅಲ್ಲಿ ಅದ್ರ ಮ್ಯಾಗ ಆರ್ಡರ್ ಐತಿ ಹುಕುಮ್ ಐತಿ ನೀವು ಹೋಗ್ಬೇಡ್ರಿ ಒಳಗ ಹಾಕ್ತೇವಿ ಹೊರಗ ಹಾಕ್ತೇವಿ ನಮ್ ನಾವು ಇಷ್ಟನ್ನು ಕರ್ಕೊಂಡೋಗಿ ಒಳಗಾರ ಹಾಕ್ಬಿಡ್ಬೇಕಾ ಅದು ಇಲ್ಲ ಇಲ್ಲ ಹೊರಗಾರ ಹಾಕ್ಬೇಕಾ ಅವ್ರನ್ನ ಅದು ಇಲ್ಲ ಈಗ ನಮ್ಗೆ ಏನಾಗೈತಿಪಾ ಅಂದ್ರ ಇದೂ ಇಲ್ಲಂಗೆ ಆಗೈತಿ ನಾವು ಹಗ್ಗ ತಗೊಂಡ್ ಗಿಡಕ್ ಹೋಗ್ಬೇಕು ಉರ್ಲಾಕ್ ಹೋಗ್ಬೇಕು ದನಕರ ಪರಿಸ್ಥಿತಿ ವಜ್ಜೆ ಆಗಿ ನಮ್ದು ಅದಕ್ಕೆ ನಾವು ದಯವಿಟ್ಟು ಏನ್ ಕೇಳಕೋತಿವಿ ಅಂದ್ರ ನಮ್ಮ ಹಿಜ್ಜ್ ಹಿಂದ ಅಜ್ಜ ಮುತ್ಯಾರ್ದಿಂದ ಬಂದ ಆಸ್ತಿ ಅದು ಈಗ ನಾವು ನೀವು ಮಾಡಿದ್ದಲ್ಲ ಅದೇನು ತೆಗೆದ್ ಇಟ್ಟಿದ್ದದ ದನಕರ ಮೇಯಾಕ ಅದ್ ಇಟ್ಟಿದ್ದದ ಅದನ್ನ ನಮ್ಮ ಡಿ ಸಿ ಆರ್ ಮುಖಾಂತರ ನಾವು ಎಲ್ಲರಿಗೂ ಕೈ ಮುದ್ ಕೇಳ್ಕೊಳ್ದ್ರ ಈಗ ಒಂದು ರೈತರಂದ್ರ ಒಂದು ದೊಡ್ಡ ಹೇಳ್ಬಿಟ್ರ ಕಾಯ್ದೆವು ರಾಷ್ಟ್ರ ಬೆನ್ನೆಲುಬು ಆ ಬೆನ್ನೆಲು ಹುಳ ಬಿದ್ಬಿಟ್ಟ ಈಗ ಅದನ್ನ ಯಾರು ನೋಡುವಲ್ರಿ ಯಾರು ನೋಡವಲ್ರಿ ಅದನ್ನ ಏನ್ ಮುಂದೇನ್ ಮಾಡುದನ್ರಿ ನಾವು ಈಗ ಒಂದ್ ಎರಡ್ ಸಲ ಮುನಿವಿ ಕೊಟ್ಟಿವಿ ಈಗ ನಮ್ಗ ಗುರು ಹಿರಿಯರ ಟೈಮ್ ಕೊಟ್ಟಾರ ಆ ಟೈಮ್ದೊಳಗ ಆಗ್ಲಿಲ್ಲ ಅಂದ್ರೆ ನಾವು ಹೋರಾಟ ಮಾಡಾರ ನಾವು ದನ ಕರ ತೊಗೊಂಬಂದ ಇಲ್ಲಿ ನಾವು ಇಲ್ಲಿ ಜೀವನ ಮಾಡಿ ಅನ್ನ ಸಾರು ಮಾಡ್ಯಾರು ಜೀವನ ಮಾಡಿ ನಮ್ಮ ಅದು ನಮ್ಮ ದನಕ್ಕೆ ದಾರಿ ಕೊಡ ನಾವು ಹೋರಾಟ ಮಾಡಾರ ನಾವು ಗುರುನಾಥ್ ಗೌಡ ಬಸನಗೌಡ ಸಾಕಿನ ಹರಳಿಗೊಂಡ ಭಾರತೀಯ ಕಿಸಾನ್ ಸಂಘದ ಜಿಲ್ಲಾ ಅಧ್ಯಕ್ಷನಾಗಿ ಸೇವಾ ಮಾಡ್ತಾ ಇದ್ದೆ ಧಾರವಾಡ ಜಿಲ್ಲಾ ನಾವು ಕೂಡ ಸುತ್ತಗಟ್ಟಿ ಗ್ರಾಮಕ್ಕೆ ಮನೆಗೆ ಹೋಗಿದ್ವಿ ಹೋಗಿ ಗೋಪೂಜೆ ಇರ್ಬೋದು ಏನೋ ಕಿಸಾನ್ ಸಂಗತಿ ಕಾರ್ಯಕ್ರಮಗಳನ್ನು ಮಾಡಿದ್ವಿ ಮಾಡಿ ಇಡೀ ಗ್ರಾಮದ ಜನ ಎಲ್ಲ ಒಂದು ಸ್ವಲ್ಪ ಹೂವಿನ ಗಿಡ ಅವ್ನವನ್ನ ಹಚ್ಬೇಕ್ರಿ ಬರ್ರಿ ಅಂದಿದ್ದಕ್ಕೆ ನಾವೆಲ್ಲರೂ ಕಾರ್ಲೆ ಹೋಗಿ ಗಿಡಕ್ಕೋಗಿ ಓ ಅಲ್ಲಿ ಗಿಡ ನಡೋ ಕಾರ್ಯಕ್ರಮವನ್ನು ಮಾಡಿದ್ವಿ ಅದು ನಮಗೂ ಕೂಡ ಸಿ ಪಿ ಐ ಸಾಹೇಬ್ರ ಫೋನ್ ಮಾಡಿ ಕೇಳಿದ್ರು ನೀವು ಅಲ್ಲಿ ಹೋಗಬಾರ್ದಾಗಿತ್ತು ಅದು ಯಾರ್ದೋ ಹೆಸ್ರಲ್ಲಿ ಆದೇಶ ಆಗೈತಿ ಕೋರ್ಟ್ ಆದೇಶ ಐತಿ ಅದ್ರ ಮೇಲೆ ಸ್ಟೇ ಐತಿ ಸರ್ಕಾರದ ಜಗಾನ ಸರ್ಕಾರ ಯಾರ ಹೆಸರು ಸ್ಟೇ ಕೊಡ್ಬೇಕು ಯಾರಿಗಂತ ಸ್ಟೇ ಕೊಡ್ತಾರ ಅವರು ಸರ್ಕಾರದ ಆಸ್ತಿ ಸರ್ಕಾರದವರು ನಿಂತ್ಕೊಂಡು ಬೇರೆದವ್ರಿಗೆ ಎಂಟು ಒಂಬತ್ತು ಮಂದಿ ಸ್ಟೇ ಕೊಟ್ಬಿಡ್ದ ಅಂದ್ರೆ ಸ್ಟೇ ಕೊಟ್ಟಾರಪ್ಪ ಸ್ಟೇನ ಐತಿ ಅವ್ರ ಹೆಸರಲ್ಲಿ ಆದೇಶನೂ ಆಗೈತಿ ಮಾನ್ಯ ಸಿ ಪಿ ಐ ಸಾಹೇಬ್ರು ಇರ್ಬೋದು ತಹಸೀಲ್ದಾರ್ ಇರ್ಬೋದು ಡಿ ಸಿ ಸಾಹೇಬ್ರಿರ್ಬೋದು ಖುದ್ದಾಗಿ ಆ ಗ್ರಾಮಕ್ಕೆ ಹೋಗಿ ಆ ಗ್ರಾಮದ ಜನ ಎಲ್ಲಾನು ಒಂದ್ ಕಡೆ ಕೂಡ್ಸಿ ಅವರು ಏನು ಆರ್ಡರ್ ಆಗೈತಲ್ಲ ಆರ್ಡರ್ ಅವ್ರನ್ನ ಒಂದ್ ಕಡೆ ಕರೆದು ಇಲ್ರಿಪ್ಪಾ ಅದಕ್ಕೆಲ್ಲ ಹೋಗಾಕ್ ಹೋಗಬಾರ್ರಿ ಇವ್ರ ಹೆಸರಲ್ಲಿ ಆರ್ಡರ್ ಆಗೈತಿ ಸರ್ಕಾರ ಹೆಸರಲ್ಲಿ ಆರ್ಡರ್ ಆಗೈತಿ ಅಂತ ಇವ್ರು ಹೇಳಿದ್ರ ಇವ್ರು ಗ್ರಾಮಸ್ಥರ ಯಾಕೋಕ್ಕಾರು ಕೋರ್ಟ್ ದೊಡ್ಡದ ಕಾನೂನು ಆ ಕಾನೂನು ಪಾಲನೆ ಮಾಡತಕ್ಕಂಥವ್ರು ಇವ್ರನ್ನ ಹೊಡೆದಾಡಕ್ಕೆ ಹಚ್ಚಾರಲ್ಲ ಅಲ್ಲಿ ಅಕಸ್ಮಾತ್ ಅನಾಹುತಗಳು ಸಂಭವಿಸಿದ್ರೆ ಇದಕ್ಕೆ ಜವಾಬ್ದಾರಿ ತಹಶೀಲ್ದಾರಿಗೆ ಮನವಿ ಕೊಟ್ಟು ಬಂದಾರ ಈ ಗ್ರಾಮಸ್ಥ ಮಂದಿ ಎಲ್ಲಾರು ಕೂಡಕೊಂಡು ಮೊನ್ನೆ ಹತ್ತನೇ ತಾರೀಕಿಗೆ ನಾವು ಇಲ್ಲಿ ಒಂದು ದೊಡ್ಡ ಪ್ರಮಾಣದ ಸ್ಟ್ರೈಕ್ ಇತ್ತು ಆ ಟೈಮ್ದಾಗ ಬಂದು ಇಡೀ ಊರು ಮಂದಿ ಬಂದು ಇಲ್ಲಿ ಮತ್ತೊಂದು ಡಿ ಸಿ ಸಾಹಿಬರ್ಗೆ ಮನವಿ ಕೊಟ್ಟರು ಇವತ್ತಿಗೆ ಡಿ ಸಿ ಸಾಹೇಬ್ರ ಅದನ್ನ ನೋಡೇ ಇಲ್ಲ ಅದನ್ನ ಇವಾಗ ಕೇಳಿದ್ರೆ ನಾನು ನೋಡಿಲ್ರಿ ಅಂತ ಹೇಳಿದ್ರು ಅವ್ರದ್ದು ತಪ್ಪಲ್ಲ ಅಧಿಕಾರಿಗಳೇ ಅವ್ರಿಗೆ ತೋರಿಸ್ಬೋದಿತ್ತು ಹಿಂಗೊಂದು ಗ್ರಾಮದ್ದು ಮನವಿ ಬಂದೈತಿ ಅಮ್ಮಾರ ತೋರಿದನ್ನ ನೋಡ್ರಿ ಮನವಿ ಅಂತ ತೋರಿಸಿದ್ರೆ ಅವ್ರು ನೋಡ್ತಿದ್ರು ಅದಕ್ಕೆ ತಕ್ಕ ಉತ್ತರ ಇವತ್ತು ನಮಗೆ ಹೇಳ್ತಿದ್ರು ಅವರು ಈಗ ಇವತ್ತು ಕೊಟ್ಟಿವಲ್ಲ ಇದನ್ನ ಅದನ್ನ ಕೂಡೀಕರಣ ಮಾಡಿ ನೋಡಿ ನಮಗೆ ಹೇಳ್ತೇವೆ ಅಂತ ಹೇಳಾರ ಅಮ್ಮರ ಭರವಸೆ ಕೊಟ್ಟಾರ ಇದು ಒಂದ ಗ್ರಾಮ ಅಂತಲ್ಲ ಷೇಬಾಮಿ ನಿಮ್ಗೆ ಏನ್ ಯಾಕೆ ಮಂದಿದಾರ ಗ್ರಾಮದಾಗ ಇರ್ತಕ್ಕಂಥ ಸೇದುಬಾವಿಗಳು ಮುಚ್ಚಿ ಮನೆ ಕಟ್ಕೊಂಡ್ರ ಅನೇಕ ಮಂದಿ ಗರಡಿ ಮನೆ ಅಂತಿದ್ದು ಕುಸ್ತಿ ಹಾಕಿದ್ರಲ್ಲಿ ಹಿಂದ ಆ ಗರಡಿ ಮನೆ ಮುಚ್ಚಿ ಮನೆ ಕಟ್ಕೊಂಡ್ರ ಅನೇಕ ಮಂದಿ ದೊಡ್ಡ ದೊಡ್ಡ ಕೆರೆನ ನುಂಗ್ಯಾರ ರಾಕ್ಷಸಗಳು ಇವರೆಲ್ಲ ಅಧಿಕಾರಿಗಳು ಸುಮ್ಮನೆ ರೀ ಪಗಾರ ಪ್ರತಿ ತಿಂಗಳ ಪೇಮೆಂಟ್ ಬರ್ತೈತಿ ತೊಂತಾರೆ ಗಪ್ ಚಪ್ ಏ ಕೆರಿ ಹೊಡಿದ್ಯಾ ಏನ್ ಪಡ್ತೀನಿ ಏಯ್ ತೋರಿ ಪಡಿರಿ ಕೆರಿ ಪ್ರತಿ ವರ್ಷನೂ ಬರ್ತಾರೆ ಕೆರಿ ನೋಡಾಕ ಯಾರ ಹಕ್ಕಿರ್ ಗೊಂಜಾಳ ಯಾರ ಹತ್ತಿರ ಕಬ್ಬು ಬಂದು ಕೇಳ್ತಾರ ಹಾಕಂಗಿಲ್ಲ ಸಾಹೇಬ್ರ ಸಾವಿರ ಅಂತಾರ ಕೈ ಮುಗ್ದು ಹೇಳ್ತಾರೆ ಒಳಗೆ ಓದ್ಕೊಡ್ಲಿ ರೊಕ್ಕ ಕೊಡ್ತಾರೋ ರುಚಿ ಕೊಡ್ತಾರೋ ಇನ್ ಲಕ್ಷದಷ್ಟೇ ತೊಂತಾರೆ ಲಕ್ಷ ಲಕ್ಷ ಏನ್ ಮಾಡ್ತಾರ ಗೊತ್ತಿಲ್ಲ ಮತ್ತೆ ಏನ್ ಬರಂಗಿಲ್ಲ ದನಗಳ ಕುಡಿಯಾಕ ಹನಿ ನೀರ್ ಇಲ್ಲ ಮಾಡ್ಯಾರ ಒಂದೊಂದ್ ಕರೆಯಾಗ ಊರ ಗಂಜಾಲ ಹಾಕ್ಯಾರ ಕಟ್ಟಿ ಎಲ್ಲ ಬಿಸಿ ಪಚ್ಚಿ ಹೊಡ್ದಾರ ಬೇಷನ್ ಕಾಲುವೆ ಕೆಬರಿ ಹೋಗದಾರ ಎಲ್ಲಾರ ದನ ನೀರು ಕುಡಿಬೇಕಂದ್ರೆ ಹನಿ ನೀರ್ ಇಲ್ಲ ಅಂತ ಪರಿಸ್ಥಿತಿ ಪ್ರತಿ ಒಂದು ಗ್ರಾಮದ ಐತಿ ಈವೆಲ್ಲ ಕಾರಣ ಇವೆಲ್ಲ ಅಧಿಕಾರಿಗಳು ಸ್ಟ್ರಿಕ್ ಇದ್ರ ಟೈಟ್ ಇದ್ರ ಒಬ್ಬನ್ ಮ್ಯಾಗಲಕ್ ತಗೊಂಬಂದ ಕಾರ್ ಒದ್ದು ಒಳಗೆ ಹಾಕಿ ಸರ್ಕಾರಿ ಜಮೀನು ರೇ ಕಾಲ್ ಸೋಮ ಅಂತ ಹೇಳಿ ಅವಾಗ ಕಾನೂನು ಕ್ರಮ ತೊಂದ್ರಿ ಇವೆಲ್ಲ ಏನು ಆಗಂಗಿಲ್ಲ ಇವ್ರ ಕ್ರಮ ತೋರಲ್ರಿ ಕುರ್ಚಾಕ್ ತಾಕತ್ತೈತಿ ಅಲ್ಲಿ ಅಧಿಕಾರ ಮಾಡತಕ್ಕಂಥವ್ರಿಗೆ ತಾಕತ್ತಿಲ್ಲ ಅದು ಏನ್ ಮಾಡ್ ಈಗ ಅವರು ಸರಿಯಾಗಿ ನಮಗೆ ಸ್ಪಂದನ ಮಾಡಿ ಗ್ರಾಮ ಜನ ಕರ್ಕೊಂಡು ಗ್ರಾಮನ ಅಂದ್ರೆ ಸರ್ಕಾರ ಇರ್ತಕ್ಕಂಥ ಜನರೇ ಒಂದು ಸರ್ಕಾರ ಇದ್ದಂಗೆ ಅವರು ಅವ್ರನ್ನೆಲ್ಲರನ್ನ ಕರ್ಕೊಂಡು ಮೇಲಧಿಕಾರಿಗಳು ಅಲ್ಲಿ ಗ್ರಾಮಕ್ಕೆ ಹೋಗಿ ಏನಾಗೈತೆ ಗ್ರಾಮದ ಜನರ ಮುಂದೆ ಅದನ್ನ ಬಿಚ್ಚಿಟ್ಟು ಅವ್ರ ಆರ್ಡರ್ ಆದವ್ರನ್ನ ಅವ್ರಿಗೇನೋ ಚಪ್ಪನಾಗಿಲ್ಲ ಆರ್ಡರ್ ಆದ್ರೆ ಅವ್ರಿಗೆ ಕೊಡ್ಲಿ ಹಾ ಅವ್ರಿಗೆ ಕೊಡ್ಲಿ ಅವ್ರಿಗೆ ಬಂದು ಗ್ರಾಮಕ್ಕೆ ಒಂದು ತೊಂದರೆ ಆಗದ ಮಾಡ್ಬೇಕು ಸರಿ ಪಡಿಸ್ಲಿಲ್ಲ ಅಲ್ಲಿ ಬರ್ಲೇ ಇಲ್ಲ ಅಂತ ಹೇಳಿ ಅಂದ್ರೆ ಸಾಧಾರಣ ಒಂದು ಇಪ್ಪತ್ತರಿಂದ ಮೂವತ್ತು ಟ್ರಾಕ್ಟರ್ ತುಂಬಿಕೊಂಡು ಹೆಣ್ಣು ಗಂಡು ಎಲ್ಲಾರು ಕೂಡಿ ಡಿ ಸಿ ಆಫೀಸ್ನಾಗ ಬಂದು ದನ ಕರ ತಿರ್ಕೊಂಡು ಬಂದು ಎಮ್ಮಿ ತಿರ್ಕೊಂಡು ಬಂದು ಬ್ಲಾಕ್ ಒಂದು ಜೋಪಡಿ ಹಾಕೊಂಡು ಇಲ್ಲಿ ಕುಂತ್ಕೊಂಡು ಅಡಿಗೆ ಮಾಡ್ಕೊಂಡು ಮುಡ್ತಾರೆ ನ್ಯಾಯ ಸಿಗೋ ಮಠನು ಮಾನ್ಯರು ಇದನ್ನ ಇದನ್ನ ಏನಾರ ಮಾಡಿ ಎಲ್ಲಾರು ಕೂಡಿ ಮುಚ್ಚೋಜ್ಜಿ ವಹಿಸಿ ಆ ಗ್ರಾಮ ನಮ್ದು ಗ್ರಾಮದಾಗಿರ್ತಕ್ಕಂಥ ಜನ ನಮ್ಮ ತಂದೆ ತಾಯಿ ಇದ್ದಂಗೆ ರೈತರ ಮಕ್ಕಳು ಅವ್ರಿಗೆ ಅನ್ಯಾಯ ಮಾಡಬಾರ್ದು ಅಂತಕ್ಕಂಥ ಮಾತನ್ನು ಹೇಳಿ ಬಸವರಾಜ್ ಅಂತ ಹೇಳಿ ನನ್ನ ಹೆಸರು ಗ್ರಾಮದ ಗ್ರಾಮ ಪಂಚಾಯತ್ ಸದಸ್ಯನಾಗಿ ಕಾರ್ಯನಿರ್ವಹಿಸ್ತಾ ಅದೇ ರೀತಿಯಾಗಿ ಒಂದು ರೈತ ಸಂಘಟನೆಯಲ್ಲಿ ಒಂದು ಕರ್ನಾಟಕ ಭಾರತೀಯ ಕಿಸಾನ್ ಸಂಘ ಅನ್ನುವಂಥ ಒಂದು ಗ್ರಾಮ ಸಮಿತಿಯಲ್ಲಿ ಕಾರ್ಯದರ್ಶಿಯಾಗಿ ಕಾರ್ಯನಿರ್ವಹಿಸ್ತಾ ಇದ್ದಾನೆ ಇವತ್ತಿನ ದಿನ ಸುದ್ಗಟ್ಟಿ ಗ್ರಾಮದಲ್ಲಿ ಒಂದು ಕರಾಳ ದಿನಾನ ಅಂತ ಅನ್ಬೋದು ಯಾಕಪ್ಪ ಅಂತಂದ್ರೆ ಒಂದು ಐವತ್ತು ಅರವತ್ತು ನೂರು ವರ್ಷಗಳಿಂದ ಬೊಮ್ಮಳ ಅನ್ನುವಂಥ ಭೂಮಿಯನ್ನು ಕಾದಿಟ್ಕೊಂಡು ಬಂದಂತ ಗ್ರಾಮ ಆ ಗ್ರಾಮದೊಳಗೆ ಇವತ್ತ ಒಂದು ಬೇರೆ ಚಟುವಟಿಕೆ ರೂಪದಲ್ಲಿ ಒಂದು ಅತಿ ಆ ಭೂಮಿಯನ್ನ ಕಬಳಿಸುವ ಮುಖಾಂತರ ಅದನ್ನ ಅತಿಕ್ರಮಿಸಿ ಒಂದು ಕೆಲವೊಂದಿಷ್ಟು ಜನ ಅದನ್ನ ಅತಿಕ್ರಮಿಸ್ಕೊಂಡು ಕುಂತಾರ ಹಂಗಾಗಿ ಈಗಲೇ ಆ ಊರಿನ ಜನರ ರೈತಿಗೆ ಪ್ರಮುಖ ರೈತರಿಗೆ ಎಲ್ಲ ಜನರಿಗೂ ಏನಪ್ಪಾ ಅಂದ್ರೆ ದನ ಕರ ಮೆಸದಿಕ್ಕೆ ಒಂದು ಸ್ಮಶಾನ ಒಂದು ಸ್ಮಶಾನ ಒಂದು ಮಾಡ್ಕೊಂಡಿದ್ವಿ ಆ ಜಮೀನದಲ್ಲಿ ಅದರಲ್ಲಿ ಜನ ಒಂದು ಯಾರು ತೀರ್ಕೊಂಡ್ರೆ ಹುಳುವಂತ ಪ್ರಸಂಗ ಇಲ್ಲ ಈವತ್ತಿನ ನಿರ್ಮಾಣ ಆಗೈತಿ ಅದಕ್ಕಾಗಿ ನಾವು ಸಂಬಂಧಪಟ್ಟ ಅಧಿಕಾರಿಗಳು ಜೊತೆ ತಹಸೀಲ್ದಾರ್ ಇರ್ಬೋದು ಡಿ ಸಿ ಅವ್ರ ಇರ್ಬೋದು ಹಲವಾರು ಸತಿ ನಾವು ಮನವಿಯನ್ನು ಕೊಟ್ಟೇವಿ ಅದನ್ನ ಏನಪ್ಪಾ ಅಂತಂದ್ರೆ ಅದಕ್ಕೆ ಕಿಚಿತ್ತು ಅದನ್ನ ನಮಗ ಒಂದು ಯಾವುದೇ ರೀತಿ ಒಳಗ ಪರಿಹಾರ ಅವರು ಒದಗಿಸಿಕೊಡ್ತಾ ಇಲ್ಲ ಅದಕ್ಕಾಗಿ ಇವತ್ತಿನ ದಿನನೂರಿ ಒಳಗೆ ಗ್ರಾಮ ಪಂಚಾಯತಿ ಒಳಗೆ ನಾವು ಅದ್ರ ಬಗ್ಗೆ ಸ್ಟಡಿ ಮಾಡಕ್ ಆಗ್ಲಿ ಅದ್ರ ಮೇಲೆ ಅಧಿಕಾರ ಮಾಡಕ್ ಆಗ್ಲಿ ನಮಗೆ ಹಕ್ಕಿಲ್ಲ ಅವರು ಅದು ಸರ್ಕಾರದ ಜಮೀನು ಡಿ ಸಿ ಅವರು ತಹಸೀಲ್ದಾರ್ ಹೆಸರಿಗೆ ಐತಿ ಗೊಮ್ಮಳ ಅನ್ನುವಂತ ಜಮೀನು ನಿಮ್ಗೆ ಅದ್ರ ಮೇಲೆ ಹತಾಟಿಲ್ಲ ಅಂತಾರವ್ರು ನಾವು ಅದನ್ನ ಆಲ್ಮೋಸ್ಟ್ ಹಿರಿಯರ ಸಮ್ಮುಖದೊಳಗ ಒಂದು ನಿರ್ಣಯ ಮಾಡಿ ಅಧ್ಯಕ್ಷರು ಗ್ರಾಮ ಪಂಚಾಯತ್ ಸದಸ್ಯರು ಹಿರಿಯಾರ ಮುಖಂಡತ್ವದಲ್ಲಿ ಅದನ್ನ ಒಂದು ಏನಾರ ಮಾಡಿ ನಿರ್ಣಯ ಮಾಡಿ ಅದನ್ನ ಮುಗಿಸ್ಕೊಂಡು ಎಲ್ಲರೂ ಒಂದು ಒಂದು ಅಂತಮರಂಗ ಒಂದ್ ಇದ್ರೊಳಗೆ ಹೋಗ್ಬೇಕಂತ ನಿರ್ಣಯಕ್ಕೆ ಕೈಗೊಂಡಿದ್ವಿ ಆ ನಿರ್ಣಯಕ್ಕೆ ಅವರು ಬದ್ದಾಗ್ಲಿಲ್ಲ ಆಗ್ಲಿಲ್ಲ ಅತಿಕ್ರಮ ಅತಿಕ್ರಮಣ ಮಾಡಿದಂಥವ್ರು ಅದಕ್ಕೆ ನಿಮ್ಗೆ ಸಂಬಂಧ ಇಲ್ಲ ಅದ ಗವರ್ಮೆಂಟ್ ಆಸ್ತಿ ಅದಕ್ಕೆ ಸಂಬಂಧ ಇರೋದು ತಹಸೀಲ್ದಾರ್ ಮತ್ತೆ ಡಿ ಸಿ ಅವ್ರಿಗೆ ಅದಕ್ಕೆ ನಾವು ಅವ್ರ ಕಡೆಯಿಂದ ನಾವು ಏನಂತಂದ್ರೆ ಆ ಆ ಜಮೀನನ್ನ ನಾವು ಸಾಗುವಳಿ ಮಾಡ್ತಾ ಇದ್ದಾವೆ ಅದಕ್ಕೆ ನಾವು ಅಕ್ ಪತ್ರ ತಗೋ ಮುಖಾಂತರ ಅದನ್ನ ನಮ್ಮ ಹೆಸರು ನಾವು ಮಾಡ್ಕೊತೇವೆ ಅನ್ನುವಂತ ಒಂದು ಹಠ ಹಿಡ್ಕೊಂಡ್ ಕುಂತಾರ ಅದಕ್ಕಾಗಿ ಇಡೀ ಗ್ರಾಮದ ಜನತೆ ಮತ್ತೆ ಅದರ ಅದರ ಪರವಾಗಿ ನಾವು ಕೂಡ ಒಂದು ವಿಷಾದವನ್ನು ವ್ಯಕ್ತಪಡಿಸಿ ಡಿ ಸಿ ಅವರಿಗೆ ಒಂದು ಮನವಿಯನ್ನು ಕೊಡೋದ್ರ ಮುಖಾಂತರ ಇವತ್ತು ಇಲ್ಲಿ ಕೊಡ್ಲಿಕ್ಕೆ ಬಂದಿದ್ವಿ ಆ ಡಿ ಸಿ ಮೇಡಮ್ ಅವರು ಇವತ್ತಿನ ದಿನ ಅದನ್ನ ಮನವಿಯನ್ನು ಸ್ವೀಕಾರ ಮಾಡಿ ನಮ್ಗೆ ಒಂದು ಕೊಟ್ರು ಕೊಟ್ಟರು ಏನಂತೇಳಿ ಈಗ ಎರಡು ದಿನದಲ್ಲಿ ಎರಡು ದಿನದಲ್ಲಿ ನಾವು ಸಂಬಂಧಪಟ್ಟ ತಹಶೀಲ್ದಾರ್ ಮತ್ತ ಕಂದಾಯ ಇಲಾಖೆ ಅಧಿಕಾರಿಗಳನ್ನ ಕರೆಸಿ ಸಮಗ್ರ ಮಾಹಿತಿಯನ್ನು ಪಡೆದುಕೊಂಡು ನಿಮಗೆ ಎರಡು ದಿನದೊಳಗೆ ಅದರ ಕೊನೆ ನಿರ್ಣಯವನ್ನು ತಿಳಿಸಿ ಅದಕ್ಕೆ ಮೂಲ ಆಸ್ತಿ ನಮ್ದು ಆ ಅಸ್ತಿಯನ್ನು ಉಳಿಸ್ಕೊಂಡು ನಿಮಗೆ ಏನಪ್ಪ ಅಂದ್ರೆ ಸ್ಮಶಾನ ಮತ್ತು ಆರೋಗ್ಯ ಮತ್ತು ಮತ್ತೊಂದು ಏನಪ್ಪ ಅಂದ್ರೆ ಧನಕರಣಿ ಮೇಸಲಿಕ್ಕೆ ನೀವು ಮನವಿಯನ್ನು ಕೊಟ್ಟಿರಿ ನಿಮ್ಗೆ ಅನೂ ಮಾಡಿಕೊಡ್ತೇವೆ ಅನ್ನುವಂಥ ಭರವಸೆಯನ್ನು ಕೊಟ್ಟರೆ ಅದಕ್ಕಾಗಿ ಇವತ್ತಿನ ದಿನ ಅದರ ಮನವಿಯನ್ನು ಕೊಟ್ಟು ಮಿನ ಮೇಡಮರಿಗೆ ಇವತ್ತಿನ ದಿನ ಎರಡು ದಿನ ಅಥವಾ ನಾಲ್ಕು ದಿನ ಹೋಗಲಿ ಆ ನಾಲ್ಕು ದಿನದೊಳಗೆ ನೀವು ಅದನ್ನು ಮಾಡಿಕೊಳ್ಳಲಿಲ್ಲ ಅಂತಂದ್ರೆ ನಮಗೆ ಅದ್ರ ಸಮಸ್ಯೆಯನ್ನು ಬಗೆಹರಿಸ್ಕೊಳ್ಲಿಲ್ಲ ಅಂದ್ರೆ ಮುಂದಿನ ದಿನಮಾನದೊಳಗೆ ನಾವು ಸಮಗ್ರ ರೈತರೆಲ್ಲರೂ ಕೂಡಿ ಒಂದು ಉಗ್ರವಾದ ಹೋರಾಟವನ್ನು ಮುಖಾಂತರ ಒಂದು ರೈತರ ಏನಪ್ಪಾ ಪಾ ಅಂದ್ರೆ ರೈತರೆಲ್ಲರೂ ಕೂಡಿಕೊಂಡು ನಾವು ಇಲ್ಲೇ ವಾಸ ಮಾಡುವಂತ ಮುಖಾಂತರ ದನಕರಗಳನ್ನು ತೊಗೊಂಡು ಇಲ್ಲೇ ಉಳಿತೇವೆ ನಿಮ್ಮ ಡಿ ಸಿ ಆಫೀಸ್ ಎದುರುಗಡೆನೆ ನಾವು ಅನ್ನುವಂತ ಮಾತನ್ನ ಹೇಳಿ ಆ ಮನವಿಯನ್ನು ಕೊಟ್ಟು ಬಂದೇವಿ ಅದಕ್ಕಾಗಿ ಮಾನ್ಯ ಜಿಲ್ಲಾಧಿಕಾರಿಗಳನ್ನ ಪರಿಗಣಿಸಿ ನಮ್ಗೆ ಆದಷ್ಟು ಬೇಗನೆ ಅದನ್ನ ಒಂದು ಸಮಸ್ಯೆಯನ್ನು ಬಗೆಹರಿಸಿ ಕೊಟ್ಟರು ಒಳ್ಳೇದ ಕತೆ ಅನ್ನುವಂತ ಮಾತನ್ನ ನಿಮ್ಮ ಮುಖಾಂತರ ಅವ್ರಿಗೆ ತಿಳಿಪಡಿಸಲಿಕ್ಕೆ ಇಚ್ಛೆ ಪಡ್ತಾರೆ